Hi friends, welcome back to my YouTube channel Manaviumesh Kannada vlogs. ನಾನು ಇವತ್ತಿನ ವಿಡಿಯೋದಲ್ಲಿ ಬೇಳೆ ಒಬ್ಬಟ್ಟನ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ನೋಡಿ, ಹೂರ್ಣ ಇಷ್ಟು ಪರ್ಫೆಕ್ಟಾಗಿ ಬಂದ್ರೇ Obbattu ಚೆನ್ನಾಗಿ ಬರೋದು. ನಾನು ಬೇಳೆನ ಕುಕ್ಕರ್ನಲ್ಲಿ ಬೇಯಿಸ್ಕೊಂಡು ಇವತ್ತು ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಕೆಲವರು ಹೆದ್ರುಕೊಂತಾರೆ, ಕುಕ್ಕರ್ನಲ್ಲಿ ಬೇಳೆ ಬೇಯಿಸ್ಕೊಳ್ಳೋದ್ರಿಂದ ಜಾಸ್ತಿ ಬೆಂದೋಗ್ಬಿಡುತ್ತೆ, Obbattu ಚೆನ್ನಾಗಿ ಬರಲ್ಲ, ಹೂರ್ಣ ಚೆನ್ನಾಗಿ ಬರಲ್ಲ ಅಂತ. ನೋಡಿ, ನಾನು ಕುಕ್ಕರ್ನಲ್ಲಿ ಬೇಯಿಸ್ಕೊಂಡು ಎಷ್ಟು ಈಸಿಯಾಗಿ ಪರ್ಫೆಕ್ಟಾಗಿ ಹೂರ್ಣನ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಕಣ್ಕನೂ ಅಷ್ಟೇ, ನಾವು ಕೈಯಿಂದ ಹೀಗೆ ಎತ್ತಿದ್ರೆ ಕಣ್ಕನೂ ಅಷ್ಟೇ ಇಷ್ಟು ಈಸಿಯಾಗಿ ಬರಬೇಕು, ಆವಾಗ ಅದು ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ಓಕೆ ಬನ್ನಿ, ನಾನು ಹೇಗೆ ಮಾಡಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಕುಕ್ಕರ್ನಲ್ಲಿ ಬೇಳೆನ ಬೇಯಿಸ್ಕೊಬೇಕಾದ್ರೆ ಇದೊಂದು ಟಿಪ್ಸ್ನ ಯೂಸ್ ಮಾಡ್ಕೊಳ್ಳಿ, ಆವಾಗ ಬೇಳೆ ಜಾಸ್ತಿ ಬೇಯಲ್ಲ. ನೋಡಿ, ಆವತ್ತು ನಾನೊಂದು ನಲ್ವತ್ತು ಒಬ್ಬಟ್ಟನ್ನ ಮಾಡಿದ್ದೆ, ತುಂಬ ಚೆನ್ನಾಗಿ ಒಬ್ಬಟ್ಟು ಬಂದಿದ್ದು. ಬೇಳೆನ ಬೇಯಿಸ್ಕೊಳ್ಳೋಕ್ಕೆ ಒಂದು ಕುಕ್ಕರ್ನ ತೊಗೊಬೇಕು. ಕುಕ್ಕರ್ ಒಳಗಡೆ ನಾನು ಮೆಜರ್ಮೆಂಟಲ್ಲೇ ಹೇಳ್ಕೊಡ್ತೀನಿ. ನಾನು ಮೂರು ಲೋಟ ಬೇಳೆನ ತೊಗೊಂಡಿದ್ದೆ, ಅಂದರೆ ಒಂದೂವರೆ ಲೋಟ ತೊಗರಿಬೇಳೆ, ಒಂದೂವರೆ ಲೋಟ ಕಡಲೆಬೇಳೆನ ತೊಗೊಂಡಿದ್ದೆ. ನಿಮಗೆ ಬೇಕು ಅಂದರೆ ಮೂರು ಲೋಟನೂ ಕಡಲೆಬೇಳೆ, ಇಲ್ಲಾಂದರೆ ಮೂರು ಲೋಟ ತೊಗರಿಬೇಳೆನೇ ಮಾಡ್ಕೊಬೋದು. ಎರಡು ಮಿಕ್ಸ್ ಮಾಡಿ ಮಾಡಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನೀವು Obbattu ಜೊತೆಗೆ ಒಬ್ಬಟ್ಟಿನ ಸಾಂಬಾರನ್ನೂ ಸಹ ಮಾಡ್ತೀನಿ ಅಂತ ಹೇಳಿದ್ರೆ ಅದರೊಳಗಡೆ ನೀರನ್ನ ಜಾಸ್ತಿ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಯಾಕಂದರೆ ಸಾಂಬಾರಿಗೆ ಅದ್ರದ್ದು ಬೇಳೆ ನೀರಿದ್ರೇ ಟೇಸ್ಟ್ ಅಲ್ವಾ, ಸೊ ಅದಕ್ಕೋಸ್ಕರನೇ ಜಾಸ್ತಿ ನೀರನ್ನ ಹಾಕ್ಕೊಂಡು ಕುಕ್ಕರ್ನಲ್ಲಿ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ನಾನು ಹೇಳಿದ್ದು ಟಿಪ್ಸ್ ಅಂತ ಹೇಳಿದ್ರೆ, ಇನ್ನೇನು ವಿಷಲ್ ಬರ್ತಿದೆ ಅನ್ನೋ ಟೈಮಿಗೆ, ಅಂದರೆ ವಿಷಲ್ ಬರ್ಸ್ಕೊಬಾರ್ದು, ಇನ್ನೇನು ಬರ್ತಿದೆ ಅನ್ನೋ ಟೈಮ್ಗೆ ಕುಕ್ಕರ್ನ ಆಫ್ ಮಾಡಿಬಿಟ್ಟು ಅದರೊಳ ಅದ್ರ ಮೇಲ್ಗಡೆ ಒಂದು ಎರಡು ಮೂರು ಲೋಟ ತಣ್ಣೀರನ್ನ ಹಾಕ್ಬಿಡಿ. ತಣ್ಣೀರನ್ನ ಹಾಕಿ ನೀರು ಮತ್ತು ಬೇಳೆನ ಸಪ್ರೇಟ್ ಮಾಡಿಕೊಂಡು ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಬೇಳೆ ಬೆಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಬೆಂದಿರುತ್ತೆ, ಅದರಲ್ಲೇನು ಡೌಟ್ ಇಲ್ಲ, ಬೆಂದಿರುತ್ತೆ. ಇನ್ನು ಬೇಳೆನ ಸಪ್ರೇಟ್ ಮಾಡ್ಕೊಂಡಿದ್ದಾದಮೇಲೆ ಹೂರ್ಣ ಮಾಡ್ಕೊಳ್ಳೋಕ್ಕೆ ಒಂದು ತಳ ದಪ್ಪ ಇರೋವಂಥ ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಳ್ಳಿ. ಸ್ಟವ್ ಮೇಲೆ ಇಟ್ಕೊಂಡು ನಾವು ಸ ನೀರನ್ನ ಸಪ್ರೇಟ್ ಮಾಡಿದಂಥ ಬೇಳೆ ಇರುತ್ತಲ್ಲ, ಆ ಬೇಳೆನ ಆ ಪಾತ್ರೆಗೆ ಹಾಕ್ಕೊಂಡು, ನೀವು ತೊಗರಿಬೇಳೆನ ಹಾಕದೆ ಬರೀ ಕಡಲೆಬೇಳೆಲೇ ನಾವು ಒಬ್ಬಟ್ಟು ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ವಿಷಲ್ನ ಪೂರ್ತಿ ಕೂಗಿಸ್ಕೊಬೋದು. ಆವಾಗ ಕಡಲೆಬೇಳೆ ಚೆನ್ನಾಗಿ ಬೇಯುತ್ತೆ. ನಾನು ಮೂರು ಲೋಟ ಬೇಳೆಗೆ ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲನ ತಗೊಂಡಿದ್ದೆ. ನಾನು ತಗೊಂಡಿರೋಂಥ ಬೆಲ್ಲ ಅಚ್ಚ ಬೆಲ್ಲ ಅಲ್ಲ, ಉಂಡೆ ಬೆಲ್ಲನ ತಗೊಂಡಿದ್ದೆ. ಬೆಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಅದಕ್ಕೋಸ್ಕರನೇ ನಾನೇನು ಅದನ್ನು ಕಾಯಿಸ್ಕೊಂಡು ಸೋದಿಸ್ಕೊಂಡು ಹಾಕ್ತಾಯಿಲ್ಲ, ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನಿಮಗೇನಾದರೂ ಕಸ ಏನಾದ್ರು ಇತ್ತು ಅಂತ ಅಂದರೆ ಅದನ್ನು ಸ್ವಲ್ಪ ಕುದಿಸಿ ಅದು ನೀರು ಬರುತ್ತಲ್ಲ, ಅದನ್ನು ಸೋದಿಸ್ಕೊಂಡು ಸಹ ಹಾಕ್ಬೋದು. ಇನ್ನು ಇದನ್ನು ಜಾಸ್ತಿ ಟೈಮ್ ಬೇಯಿಸೋಂಥದ್ದೇನಿಲ್ಲ, ಬೇಳೆಯಲ್ಲಿ ಬೆಲ್ಲ ಕರಗೋಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವು ಜಾಸ್ತಿ ಪಾಕ ಬರ್ಗೋ ಬರೋವರೆಗೂ ಮಾಡಿಕೊಂಡ್ರೆ ಹೂರ್ಣ ಗಟ್ಟಿ ಆಗಿಬಿಡುತ್ತೆ. ಸೊ ಹಂಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇನ್ನು ಒಣಶುಂಠಿನೂ ಮತ್ತು ನಾನು ಏಲಕ್ಕಿನೂ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಒಣಶುಂಠಿ ಬಂದು ಗಂದಿಗೆ ಅಂಗಡಿಯಲ್ಲಿ ಕೇಳಿ ಕೊಡ್ತಾರೆ, ಅದು Obbattu ಸ್ಮೆಲ್ಲಿಗೋಸ್ಕರ ಹಾಕ್ಕೊತಾರೆ, ಬಟ್ ಹಾಕ್ಕೊಂಡ್ರೆ ಒಳ್ಳೆಯದು, ಬಟ್ ಹಾಕೊಳ್ಳೇಬೇಕು ಅಂತಲೂ ಏನೂ ಇಲ್ಲ. ಇನ್ನು ಇದೆಲ್ಲ ಆದಮೇಲೆ ಬೆಲ್ಲ ಸ್ವಲ್ಪ ಕರಗಿದ್ದಾದಮೇಲೆ ನಾನು ತೆಂಗಿನಕಾಯಿ, ಅಂದರೆ ನಾನು ಎರಡು ತೆಂಗಿನಕಾಯಿನ, ಅಂದರೆ ನಾಲ್ಕು ಹೋಳು ತೆಂಗಿನಕಾಯಿನ ತುರಿದು ನೆನ್ನೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಫ್ರಿಜ್ಜಲ್ಲಿಟ್ಟಿದ್ದೆ. ಸೊ ಅದಕ್ಕೋಸ್ಕರನೇ ಆ ಥರ ಕಾಣಿಸ್ತಾ ಇದೆ. ಮೂರು ಲೋಟ ಬೇಳೆ, ಮುಕ್ಕಾಲು ಕೆ ಜಿ ಬೆಲ್ಲ, ಸ್ವಲ್ಪ ಏಲಕ್ಕಿ, ಒಣಶುಂಠಿ ಮತ್ತು ಎರಡು ತೆಂಗಿನಕಾಯಿ, ದಪ್ಪ ದಪ್ಪ ತೆಂಗಿನಕಾಯಿನೇ ಎರಡು ತೆಂಗಿನಕಾಯಿನ ಹಾಕ್ಕೊಂಡಿದ್ದೆ. ನೋಡಿ, ಅದನ್ನು ಜಾಸ್ತಿ ಬೇಯಿಸ್ಕೊಂಬೇಡಿ, ಪಾಕ ಬರೋವರೆಗೂ ಬೇಯಿಸ್ಕೊಳಕ್ಕೆ ಹೋಗ್ಬೇಡಿ. ಅದನ್ನು ಸುಮ್ಮನೆ ಬೆಲ್ಲ ಕಾಯಿ ಅದ್ರ ಅದರೊಳಗಡೆ ಮಿಕ್ಸ್ ಆಯಿತು ಅಂದರೆ ಸಾಕು, ಚೆನ್ನಾಗಿ ಬರುತ್ತೆ. ಜಾಸ್ತಿ ಹೊತ್ತು ಬೇಯಿಸ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಒಂದೆಳೆ ಪಾಕ ಥರ ಏನಾದ್ರು ಬಂತು ಅಂದರೆ ಅದು ತುಂಬಾ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ, ಆವಾಗ ಚೆನ್ನಾಗಾಗಲ್ಲ. ಇನ್ನು ಅದನ್ನು ಬೇಯಿಸ್ಕೊಂಡಿದ್ದಾದಮೇಲೆ ಅದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾಗಕ್ಕೆ ಬಿಟ್ಟಾದಮೇಲೆ ಪೂರ್ತಿ ತಣ್ಣಗಾಗಬಾರ್ದು, ಸ್ವಲ್ಪ ಬೆಚ್ಚಗಿರಬೇಕು. ಆವಾಗ ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ರುಬ್ಕೊಳ್ಳಿ. ನೀವು ರುಬ್ಬಬೇಕಾದ್ರೆ ಬೇಳೆ ಬೇಳೆ ಥರ ಇರೋ ಥರ ಎಲ್ಲ ರುಬ್ಕೊಂಬೇಡಿ, ತುಂಬ ಸಣ್ಣಕ್ಕಾಗೋ ಥರ ರುಬ್ಕೊಳ್ಳಿ. ಯಾಕಂದರೆ ಬೇಳೆ ಬೇಳೆ ಥರ ಸಿಕ್ತು ಅಂತಂದರೆ ನೀವು ಒಬ್ಬಟ್ಟನ್ನ ತೊಟ್ಟಬೇಕಾದ್ರೆ Obbattu ಹರಿಯೋ ಸಾಧ್ಯತೆ, ಅಂದರೆ ಕಿತ್ತೋಗೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರನೇ ಬೇಳೆ ಬೇಳೆ ಇಲ್ಲದೆ ಇರೋ ಥರ ಸಣ್ಣಕ್ಕೆ ರುಬ್ಕೊಳ್ಳಿ. ಈಗ ಹಳ್ಳಿ ಕಡೆ ಆಯಿತು ಅಂತ ಅಂದರೆ ಒಳಕಲ್ಲೆಲ್ಲ ಇರುತ್ತೆ, ಸೊ ಅಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸಣ್ಣಕ್ಕೆ ರುಬ್ಕೊತಾರೆ. ಮಿಕ್ಸಿಲಿ ಸ್ವಲ್ಪ ಕಷ್ಟ ಆಗುತ್ತೆ, ಸೊ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳಿ. ನೋಡಿ, ಕೈಯಲ್ಲಿ ಒಂಥರ ಹಿಂಗೆ ಚೆಕ್ ಮಾಡಿ, ಅಂಟುತ್ತಾನೂ ಇಲ್ಲ ಮತ್ತು ಜಾಸ್ತಿ ಗಟ್ಟಿನೂ ಆಗಿಲ್ಲ, ತೆಳ್ಳಗೂ ಆಗಿಲ್ಲ. ನಾನು ಮಾಡಿದಂಥ ಹೂರ್ಣ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಅದು ನಾನು ಫಸ್ಟ್ ಟೈಮ್ ಮಾಡಿದ್ದು. ಇನ್ನು ಹೂರ್ಣನ ನೀವು ಮಾಡಿದ್ದಾದಮೇಲೆ ಅದನ್ನು ಒಂದು ಮೂರಿಂದ ನಾಲ್ಕು ಅವರು ಕೂಲಾಗಕ್ಕೆ ಬಿಟ್ಬಿಡಬೇಕು. ನೋಡಿ, ಚೆಕ್ ಮಾಡಿ ನೋಡ್ತಾ ಇದ್ದೀನಿ ಎಷ್ಟು ಪರ್ಫೆಕ್ಟಾಗಿ ಬಂದಿತ್ತು ಅಂತ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಈ ಥರ ಹೂರ್ಣ ಬಂತು ಅಂದರೆ ಎಷ್ಟು ಒಬ್ಬಟ್ಟಾದರೂ ಸಹ ತಟ್ಬೋದು. ಇನ್ನು ಅದನ್ನು ಮೂರು ಅವರ್ ಕೂಲಾಗೋಕ್ಕೆ ಇಟ್ಬಿಟ್ಟು ಅಷ್ಟರಲ್ಲಿ ಕಣ್ಕನ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮೈದಾ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ ನಾನು. ಅಷ್ಟು ಬೇಳೆ ಬೆಲ್ಲ ಎಲ್ಲದಕ್ಕೂ ಸೇರಿಸಿ ಒಂದು ಕೆ ಜಿ ಮೈದಾ ಹಿಟ್ಟನ್ನ ಕಲಿಸ್ಕೊಂಡಿದ್ದೆ. ಮೈದಾ ಹಿಟ್ಟನ್ನ ಹಾಕ್ಕೊಂಡಾದಮೇಲೆ ಸ್ವಲ್ಪ ಅರಶಿನ ಪುಡಿ, ಅಂದರೆ ಅದು ಕಲ್ಲರ್ಗೋಸ್ಕರ ಹಾಕ್ಕೊಳ್ಳೋದು. ಅದಾದಮೇಲೆ ಸ್ವಲ್ಪ ಉಪ್ಪಿನ ಪುಡಿ. ಉಪ್ಪಿನ ಪುಡಿನೂ ಅಷ್ಟೇ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಿಡಿ, ಕೆಲವ್ರು ಹಾಕ್ಕೊಳ್ಳಲ್ಲ, ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಹಾಕ್ಕೊತೀನಿ ಸ್ವಲ್ಪ. ಇನ್ನು ಅದಾದಮೇಲೆ ಕೈಯಲ್ಲೇ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟೇ ನೀರು ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ಆಮೇಲೆ ನಿಮಗೆ ಮೈದಾ ಹಿಟ್ಟು ಸ್ವಲ್ಪ ಜಾಸ್ತಿ ಪುಡಿ ಪುಡಿ ಥರ ಇತ್ತು ಅಂತ ಹೇಳ್ಬಿಟ್ರೆ ಅದನ್ನು ಅದನ್ನು ಒಂದು ಸಲ ಜರಡಿ ಇಟ್ಕೊಂಬಿಡಿ. ಜರಡಿ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇನ್ನು ಒಂದೇ ಸಲ ನೀರನ್ನ ಹಾಕ್ಕೊಂಡು ಕಲ್ಸೋಕೆ ಹೋಗ್ಬಿಡಿ. ಇದು ಸ್ವಲ್ಪ ತೆಳ್ಳಗಾಯಿತು ಅಂತ ಅಂದರೆ ಯಾವುದೇ ಕಾರಣಕ್ಕೂ ಕಣಕ ಚೆನ್ನಾಗಿ ಬರೋಲ್ಲ. ಈ ಥರ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ನಾನು ಯಾವ ಥರ ಕಲಿಸ್ಕೊತಾ ಇದ್ದೀನಿ. ನಾನು ಒಂದೇ ಸಲ ನೀರನ್ನ ಹಾಕ್ಕೊತಿಲ್ಲ, ಈ ಥರ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇನ್ನು ಅದಾದಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಎಣ್ಣೆ. ನಾವು ಎಣ್ಣೆನ ಕಣ್ಕಕ್ಕೆ ಎಷ್ಟು ಹಾಕ್ತೀವೋ ಅಷ್ಟು ಸ್ಮೂತಾಗಿ ಅರಳುತ್ತೆ ಅದು. ಅಂದರೆ ಕಲಿಸ್ಕೋಬೇಕಾದ್ರೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕ್ಕೊಳ್ಳಿ. ಆಮೇಲೆ ನಾವು ಇಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಎಣ್ಣೆನ ಯೂಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ಕಲಸಿದ್ದಾದಮೇಲೆ ಇಷ್ಟು ಅದಕ್ಕೆ ಕಲಸಿ ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಳ್ಳಿ. ಕಣ್ಕ ಸ್ವಲ್ಪ ಎಣ್ಣೆಲೇ ಅರಳಬೇಕು ಅದು. ಆ ಥರ ನೋಡಿ, ನಾವು ಈ ಥರ ಹಿಂಗೆ ಅದನ್ನು ಮೇಲ್ಗಡೆ ಎತ್ತಿದಾಗ ಕಿತ್ತೋಗಬಾರ್ದು. ಈ ಥರ ಎಳೆ ಟೈಪಲ್ಲಿ ಬಂದಿದೆ ಅಂತ ಹೇಳಿದ್ರೆ ಪರ್ಫೆಕ್ಟಾಗಿ ಕಣ್ಕ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಕೈಯಲ್ಲಿ ಹಂಗೆ ಎತ್ತಿದ್ರೆ ಅಷ್ಟು ಈಸಿಯಾಗಿ ಬರಬೇಕು. ಇಷ್ಟು ಕಲಸಿದ್ದಾದಮೇಲೆ ಕೈಗೆ ಅಂಟಬಾರ್ದು. ಕೈಗೆ ಅಂಟುತ್ತಿದೆ ಅಂತ ಹೇಳಿದ್ರೆ ಅದನ್ನು ಇಕ್ಕೆ ಇನ್ನೂ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಳಿ. ಚೆನ್ನಾಗಿ ನಾದಬೇಕು. ಚೆನ್ನಾಗಿ ನಾದಿ ಇಟ್ಟರೇ ಕಣ್ಕ ಚೆನ್ನಾಗಿ ಬರೋದು. ನೋಡಿ, ಇವಾಗ ತಟ್ತಾ ಇದ್ದೀನಿ. ಸ್ವಲ್ಪ ನಾನು ಫಸ್ಟ್ ಟೈಮ್ ಅಂದರೆ ಯಾವಾಗಲೂ ಯುಗಾದಿ ಹಬ್ಬದ ಟೈಮಲ್ಲಿ ಸ್ವಲ್ಪನ ಮಾಡ್ಕೊಂಡಿದ್ದೆ, ಅದು ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ. ಪರ್ಫೆಕ್ಟಾಗಿ ಚೆನ್ನಾಗಿ ಮಾಡಿದೆ ಅಂತ ಅಂದರೆ ಇದೇ ಟೈಮಲ್ಲೇ ನಾನು ಇದೇ ಫಸ್ಟ್ ಟೈಮ್ ನಾನು ಮಾಡ್ಕೊಂಡಿದ್ದು. ನಾನು ಇದನ್ನು ಮಾಡಿದ್ದು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ನೋಡಿ, ಸ್ವಲ್ಪ ಹೂ ಕಣ್ಕನ ತಗೊಂಡು ಇನ್ನೂ ಸ್ವಲ್ಪ ಹೂರ್ಣನ ಅದರೊಳಗಡೆ ಹಾಕ್ಕೊಂಡು ಈ ಥರ ಎಕ್ಸ್ಟ್ರಾ ಬರುತ್ತಲ್ವ ಮೈದಾ, ನಿಮಗೇನಾದರೂ ಎಕ್ಸ್ಟ್ರಾ ಇದೆ ಜಾಸ್ತಿ ಇದೆ ಅಂತ ಹೇಳಿದ್ರೆ ಮೈದಾನ ಸ್ವಲ್ಪ ತೆಗೆದುಬಿಡಿ. ನಾನು ಇವಾಗ ಯಾವ ಥರ ತೋರಿಸ್ತಾ ಇದ್ದೀನಿ ಅದೇ ಥರನೇ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಅದು ಕಿತ್ತೋಗಲ್ಲ. ನಾನು ಈ ಥರ ತೊಟ್ಕೊತಿದ್ದೀನಿ. ಇನ್ನು ಕೆಲವರು ಹಿಂಗೆ ಕೈಯಲ್ಲಿ ಹಿಂಗೆ ಬಳೀತಾರೆ ಅಷ್ಟೆ. ಅಂದರೆ ಇವಾಗ ಬಳಿಯೋ ರೊಟ್ಟಿ ಬರುತ್ತಲ್ವ, ಸೊ ಅದೇ ಥರ ಬಳೀತಾರೆ. ಬಟ್ ನಾನು ಫಸ್ಟ್ ಟೈಮ್ ಅಲ್ವಾ, ಸೊ ಅದಕ್ಕೋಸ್ಕರನೇ ಈ ಥರನೇ ತೊಟ್ಕೊಂಡೆ. ಇನ್ನು ನಾನು ತಟ್ಕೊಟ್ಟಂಗೆ ನನ್ನ ತಂಗಿ ಬೇಯಿಸ್ತಾ ಇದ್ಲು. ಸೊ ನೋಡಿ, ಅವಳು ಬೇಯಿಸ್ತಾ ಇದ್ದಾಳೆ ಎಷ್ಟು ಚೆನ್ನಾಗಿ. ಯಾವ ಒಂದೇ ಒಂದು Obbattu ಸಹ ಕಿತ್ತೋಗಿರಲಿಲ್ಲ ನಾವು ಮಾಡಿದಂಥ Obbattu. ಎಲ್ಲ ಒಬ್ಬಟ್ಟೂ ಚೆನ್ನಾಗೇ ಬಂದಿತ್ತು. ಇನ್ನು ಒಬ್ಬಟ್ಟನ್ನ ಬೇಯಿಸ್ಕೊಬೇಕಾದ್ರೂ ಅಷ್ಟೇ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಜಾಸ್ತಿ ಹೈ ಫ್ಲೇಮ್ನೂ ಸಹ ಇಟ್ಕೊಂಡು ಬೇಯಿಸ್ಕೊಬಾರ್ದು, ಮೀಡಿಯಮ್ ಫ್ಲೇಮಲ್ಲೇ ಒಬ್ಬಟ್ಟನ್ನ ಬೇಯಿಸ್ಕೊಬೇಕು. ನೋಡಿ, ಈ ಥರ ಎರಡು ಸೈಡೂ ಸಹ ಬೇಯಿಸ್ಕೊಬೇಕು. ಸ್ವಲ್ಪ ಬೆಂದಿದ್ದಾದಮೇಲೆ ಅದನ್ನು ತಿರುಗಿಸಿ ಹಾಕಿ ಎರಡು ಸೈಡೂ ಬೇಯಿಸ್ಕೊಬೇಕು. ಎರಡು ಸೈಡೂ ನಿಮಗೆ ಎಣ್ಣೆ ಇಷ್ಟ ಆಗಲ್ಲ ಅಂತ ಅಂದರೆ ತುಪ್ಪನೂ ಸಹ ಹಾಕ್ಕೊಂಡು ನಾವು ಒಬ್ಬಟ್ಟನ್ನ ಬೇಯಿಸ್ಕೊಬೋದು.
ನೋಡಿದ್ರಿ ಅಲ್ವಾ ನಾನು ಹೇಗೆ ಒಬ್ಬಟ್ಟನ್ನ ಕುಕ್ಕರ್ನಲ್ಲಿ ಬೇಯಿಸ್ಕೊಂಡು ಬೇಳೆ ಬೇಯಿಸ್ಕೊಂಡು ಮಾಡಿದೆ ಅಂತ ಹೇಳ್ಬಿಟ್ಟು. ಕುಕ್ಕರ್ನಲ್ಲಿ ಬೇಯಿಸಿದ್ರೆ ಬೇಳೆ ಚೆನ್ನಾಗಿ ಫುಲ್ ಬೆಂದೋಗ್ಬಿಡುತ್ತಪ್ಪ, ಹೂರ್ಣ ಬರಲ್ಲ ಅಂತ ಹೆದ್ರ್ಕೊಳಕ್ಕೆ ಹೋಗ್ಬೇಡಿ. ನಾನು ಹೇಳಿದ್ನಲ್ಲ ಟಿಪ್ಸ್, ಇನ್ನೇನು ವಿಷಲ್ ಬರ್ತಿದೆ ಅನ್ನೋ ಟೈಮಿಗೆ ಅದನ್ನು ಎತ್ಬಿಟ್ಟು ನೀರನ್ನ ಹಾಕಿ ಸಪ್ರೇಟ್ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಜಾಸ್ತಿ ಬೆಂದಿರಲ್ಲ ಬೇಳೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Obbattu ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.